कौन से डॉक्टर देख रहे हैं पूछ रहे हैं। ಇದು ಹೊರಗಡೆ ಪ್ರಾಬ್ಲಮ್ ಆಗಿದೆ ಸರ್, ಸರ್ಜರಿ ಆಗಿ. ಅದು ರಿಪೇರಿ ಮಾಡೋಕ್ಕೆ ಪ್ರೈವೇಟಲ್ಲಾದರೆ ಒಂದು 10-15 ಲಕ್ಷ ಖರ್ಚು. कौन से डॉक्टर देख रहे हैं पूछ रहे हैं। ಇದು ಹೊರಗಡೆ ಪ್ರಾಬ್ಲಮ್ ಆಗಿದೆ ಸರ್, ಸರ್ಜರಿ ಆಗಿ. ಅದು ರಿಪೇರಿ ಮಾಡೋಕ್ಕೆ ಪ್ರೈವೇಟಲ್ಲಾದರೆ ಒಂದು 10-15 ಲಕ್ಷ ಖರ್ಚು.
ದೂರದಿಂದ ಬರ್ತಾರೆ, ಎಲ್ಲ ಇರ್ತಾರೆ. ಒಂದು ಏನೋ ಎಂಟ್ರಿ ಮಾಡಿಸ್ಬೇಕಂದ್ರೆ 2 ಅವರ್ ಕಾಯಬೇಕು, 3 ಅವರ್ ಕಾಯಬೇಕು. ಊಟಕ್ಕಂತ ಹೋಗ್ತೇವೆ, ಊಟ ಟೈಮಿಂಗ್ ಹಾಕಿಲ್ಲ. ಒಂದು 12:30 ಒಬ್ರು ಹೋಗ್ತಾರೆ, 1 ಗಂಟೆಗೆ ಒಬ್ರು ಹೋಗ್ತಾರೆ, 1:30 ಒಬ್ರು ಹೋಗ್ತಾರೆ, 2:30 ಆದರೆ ಯಾರು ಬರಲ್ಲ. ಡಾಕ್ಟ್ರುಗಳು ಅಲ್ಲಿ ಇರೋ ಸ್ಟಾಫ್ಗಳು ಬೆಳಗ್ಗೆ ಒಂದು ಬುಕ್ಕು ತೋರ್ಸೋಕೆ, ಎಂಟ್ರಿ ಮಾಡ್ಸೋಕ್ಕೆ 2 ಅವರ್ ಕಾಯಬೇಕು. ಆಪ್ರೇಟ್ಗಳು ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಮೊಬೈಲ್ ಹಿಡ್ಕೊಂತಾರೆ.
ಔಟ್ ಪೇಷಂಟು ಜನರಿದಾರಲ್ಲ, ಅವರು ಕ್ಯೂನಲ್ಲಿದ್ದರು ಅಡ್ಮಿಷನ್ ಹಾಕಲಿಕ್ಕೆ. ಅವರೆಲ್ಲರಿಗೂ ಕೆಲವ್ರಿಗೆಲ್ಲ ಮಾತಾಡಿಸ್ದೆ, ಬಟ್ ಅವರೆಲ್ಲ ಹೇಳ್ತಾರೆ ಡಾಕ್ಟ್ರುಗಳೆಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ನಮಗೆ ತೊಂದರೆ ಇಲ್ಲ, ಊಟ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ ಅಂತ ಎಲ್ಲ ಹೇಳ್ತಾರೆ. ಬಟ್ ನಾನು ಗ್ಯಾಸ್ಟ್ರೋ ಎಂಟ್ರಾಲಜಿ ಅಲ್ಲಿಗೆ ಹೋಗಿದ್ದೆ, ಆರ್ಗನ್ ಟ್ರಾನ್ಸ್ಪ್ಲಾಂಟೇಷನ್.